ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತಾಳಿಕೋಟೆ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ಜರುಗಿದ valmiki jayanti. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಅಕ್ಟೋಬರ್ ಏಳರಂದು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ತಾಳಿಕೋಟೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆ ತಾಳಿಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಜಯಂತಿಯನ್ನ ವಿಜೃಂಭಣೆಯಿಂದ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಜಯಂತಿಯ ಅಂಗವಾಗಿ ಬೆಳಿಗ್ಗೆ ತಹಶೀಲ್ದಾರ್ ಕಾರ್ಯಾಲಯದಿಂದ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರದ ಭವ್ಯ ಮೆರವಣಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜರುಗಿತು. ನಂತರ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಿ ವಾಲ್ಮೀಕಿ ಸಭಾಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ ಹಾಗೂ ಉಪನ್ಯಾಸಕ ಸುರೇಶ ಹರನಾಳ ಹಾಗೂ ಶರಣಗೌಡ ಪಾಟೀಲ ಅವರು ಮಾತನಾಡಿದರು. ಕೇವಲ ಪುರುಷರ ಜಯಂತಿಗಳನ್ನ ಆಚರಿಸಿದ್ರೆ ಸಾಲದು, ನಮಗೆ ಅವರು ಕೊಟ್ಟು ಹೋದ ಬದುಕಿನ ಆದರ್ಶಗಳನ್ನ ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳುವ ಅಗತ್ಯವಿದೆ ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಕೆಲಸದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಾಲ್ಮೀಕಿ ಸಮಾಜದ ವಿದ್ಯಾರ್ಥಿಗಳಿಗೆ ವೇದಿಕೆಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಿಎಸ್ಐ ಜ್ಯೋತಿ ಕೋತ್, ಸಹಾಯಕ ನಿರ್ದೇಶಕಿ ಸುಜಾತ ಯಡ್ರಾಮಿ, ಕಂದಾಯ ನಿರೀಕ್ಷಕ ಸುರೇಶ ಅಂಬರಣ್ಣನವರ, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಅಧೀಕ್ಷಕ ಶಿವಲಿಂಗಪ್ಪ ಹಚಡದ, ವಾರ್ಡನ್ಗಳಾದ S N Mallade, S M Kalburgi, S V Kori, M S Talikote ಹಾಗೂ ಸಮಾಜದ ಹಿರಿಯರಾದ ಲಕ್ಷ್ಮಣ್ ಕೊಡೆಕಲ್ ಹಾಗೂ ವಾಲ್ಮೀಕಿ ಸಮಾಜದ ಹಿರಿಯರು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ Ramesh Dallali, news twenty six Kannada, Vijayapura.
ತೆರೆದಿಟ್ಟು ಅಂತ ಕೃತಯುಗದಿಂದ ಹಿಡಿದುಕೊಂಡು ತ್ರೇತಾ ತ್ರೇತಾಯುಗದಿಂದ ಹಿಡಿದುಕೊಂಡು ದ್ವಾಪರ ಯುಗದಿಂದ ಇಂದಿನ ಕಲಿಯುಗದಲ್ಲಿಯೇ ಅತಿ ಭವ್ಯವಾದ ಮಾನವ ಕುಲದಲ್ಲಿಯೇ ಛಲಬೇಕು ಶರಣಂಗೆ ಪರದನ ಪರ ಸತಿಯನ್ವಲ್ಲಿರೆಂಬ ಸಂದೇಶವನ್ನ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಜನಾಂಗ ಯಾವ್ದಾದ್ರು ಇದ್ರೆ ಅದು ವಾಲ್ಮೀಕಿಯ ಜನಾಂಗ ಅಂತಕ್ಕಂಥದ್ದು ಹೇಳಬೇಕಾಗಿದೆ ಅಂತಕ್ಕಂಥದ್ದು. ಅಂತ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಇವತ್ತ ಹುಣ್ಣಿಮೆ, ಪೂರ್ಣಿಮೆ ಅಂತ ಕರೀತಾರೆ ಇದಕ್ಕೆ. ಪೂರ್ಣಿಮೆಯ ತತ್ವವ ರೂಪ ಹುಣ್ಣಿಮೆ. ಇಂಥ ಪವಿತ್ರವಾದ ಹುಣ್ಣಿಮೆಯ ದಿನ ವಾಲ್ಮೀಕಿ ಜಯಂತಿಯ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ವಿವಿಧ ತಾಲೂಕು ಅಧಿಕಾರಿಗಳು ಸೇರಿ, ವಿವಿಧ ಸಮುದಾಯವರು ಸೇರಿ ನೋಡ್ರಿ, ಒಂದು ನಮ್ಮ ದೇಶದಲ್ಲಿ ಏನ್ ಖೇದ ಅನಿಸ್ತಾ ಇದೆ ಅಂತಂದ್ರೆ, valmiki jayanti ಬಂತಂದ್ರೆ ಬೇಡ ಜನಾಂಗರು ಅಷ್ಟೇ ಪಾಲ್ಗೊಳ್ಬೇಕು, ಕನಕ ಜಯಂತಿ ಬಂತಂದ್ರೆ ಕುರುಬರು ಅಷ್ಟೇ ಪಾಲ್ಗೊಳ್ಬೇಕು, ಬಸವ ಜಯಂತಿ ಬಂತಂದ್ರೆ ಅಲ್ಲಿ ಲಿಂಗಾಯತರು ಅಷ್ಟೇ ಪಾಲ್ಗೊಳ್ಬೇಕು, ಇನ್ನೇನು ಯಾವುದು ಇನ್ನೊಂದು ಮತ್ತೊಂದು ಅಂಬೇಡ್ಕರ್ ಜಯಂತಿ ಬಂತಂದ್ರೆ ದಲಿತರು ಅಷ್ಟೇ ಪಾಲ್ಗೊಳ್ಬೇಕಾ? ಜಾತಿ ಹೀನರ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿಯನ್ನ ಬೇಡ, ದೇವನೊಲಿದಾತನೇ ಜಾತ ಅಂತಕ್ಕಂಥ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ಭಾರತ ದೇಶದ ಭವ್ಯವಾದ ಜನಾಂಗ ಯಾವ್ದಾದ್ರು ಇದ್ರೆ ಅದು ಶೂದ್ರ ವರ್ಗದ ಜನಾಂಗ ಅಂತಕ್ಕಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ.
ಸಂಸ್ಕಾರ ತುಜೆ ಉಚ್ಯತೆ. ಎಲ್ಲಿ ಸಂಸ್ಕಾರ ಇಲ್ಲವೋ ನಾವು ಹಿಂದುಳಿತೀವಿ. ಎಲ್ಲಿ ಸಂಸ್ಕಾರ ಇರುವುದಿಲ್ಲ ಎಲ್ಲವೂ. ಈಗ ತಾನೇ ಒಂದಿಷ್ಟು ಮಂದಿ ಅದ್ಭುತ ಮಾತನಾಡಿದರು. ಆ ಯುವಕ ಯುವ ಮಿತ್ರ ಕೂಡ ಬಹಳ ಟೈಮ್ ಕೊಡಬೇಕಾಗಿತ್ತು, ಸಮಯದ ಅಭಾವ ಇರುವುದರಿಂದ. ಅಲ್ಲಿ ಅಣ್ಣವರು ಕೂಡ ಭಾರಿ ಮಾತಾಡಿದರು. ಬಂಧುಗಳೇ, ಇವತ್ತಿನ ಈ ಜಯಂತಿಗಳನ್ನು ಮಾತ ಆಚರಣೆ ಮಾಡಿ, ಅದ್ಭುತವಾದ ಮೆರವಣಿಗೆಯನ್ನು ಮಾಡಿ, ವಿವಿಧ ಬೀದಿಗಳಲ್ಲಿ ಪಟಾಕಿಯನ್ನು ಸುಟ್ಟು ಮುದ್ದಿ ತಿಂದು ನಿದ್ದೆ ಹೊಡೆದ್ರ ಸಮಾಜ ಸುಧಾರಿಸುವುದಿಲ್ಲ ಅಂತಕ್ಕಂಥ ಸಂದೇಶವನ್ನ ರೂಪಿಸ್ತಕ್ಕಂಥ ಜಯಂತಿಗಳಿದಾಗಬೇಕಾಗಿದೆ ಅಂತಕ್ಕಂಥದ್ದು.
ಉದಾಹರಣೆ, ಯಾಕಂದ್ರೆ ವಾಲ್ಮೀಕಿಯವರು ಖಡ್ಗ ಬಿಟ್ಟು ಲೇಖನ ಹಿಡದೆ ಅವರು ಆದಿಕವಿ ಆದ್ರು ಅನ್ನುವಂಥ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.